ಇತ್ತ ಪ್ರತಾಪ್ಗೆ ಹೋಗಲ್ಲೋ ಗಾಂಡು ಅಂತ ಹೇಳಿ ನಮ್ರತಾ ಬೈದಿದ್ದಾಳೆ. ಸದ್ಯ ಸಂಗೀತಕ್ಕೆ ಕಳಪೆ ಕೊಟ್ಟು ಜೈಲಿಗೆ ಎಲ್ಲರೂ ಕಳಿಸಿದ್ದಾರೆ. ಆ ಸಮಯದಲ್ಲೇ ನಮ್ರತಾ ಖ್ಯಾತೆ ತೆಗಿತಾಳೆ. ಯಾಕೆ ಅಂತಂದರೆ ಪ್ರತಾಪ್ ಕಳಪೆ ಪಟ್ಟವನ್ನು ನಮ್ರತಾಗೆ ಕೊಟ್ಟಿದ್ದಾನೆ. ನಮ್ರತಾಗೆ ಕೊಟ್ಟಾಗ ನಮ್ರತಾ ಏನು ಇದರಲ್ಲಿ ಕಳಪೆ ಸಿಗಾಕೊಳ್ಳೋದಿಲ್ಲ. ಯಾಕೆಂದರೆ ಪ್ರತಾಪ್ ಒಂದೇ ವೋಟಿಂಗ್ ಅವಳಿಗೆ ಬೀಳೋದು. ಇದೇ ಕಾರಣ ನನಗೆ ಯಾಕೋ ನೀನು ಕಳಪೆ ಕೊಟ್ಟೆ ಅಂತ ಮತ್ತೆ ಖ್ಯಾತೆ ತೆಗಿತಾಳೆ. ಮೊದಲೇ ಪ್ರತಾಪ್ನೇ ಕಂಡ್ರೆ ಆಗೋದಿಲ್ಲ ನಮ್ರತೆಗೆ, ಇದನ್ನು ಟಾರ್ಗೆಟ್ ಮಾಡಿ ಕೇಳ್ತಾಳೆ. ಆಗ ನನಗೆ ನೀವು ಕಳಪೆ ಅನಿಸ್ತು ಅದಕ್ಕೋಸ್ಕರ ಕೊಟ್ಟೆ ಅಂದಾಗ, ಹೆಂಗೆ ನೀನು ಕಳಪೆ ಅಂತ ನೀನು ಯಾವ ಡಿಸೈಡ್ ಮಾಡೋದಕ್ಕೆ? ಇಡೀ ಮನೆಯವ್ರಿಗೆ ನಾನು ಕಳಪೆ ಅನ್ಸಲ್ಲ, ನಿನಗೆ ಮಾತ್ರ ನಾನು ಹೆಂಗೆ ಕಳಪೆ ಅನಿಸ್ಬಿಡ್ತೀನಿ, ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ ನಾವು ಸಂಗೀತನ ಜೊತೆ, ಹಂಗೆ ಹಿಂಗೆ ಅಂತೇಳಿ ತೆಗೆದೇ ಬಿಡ್ತಾಳೆ. ನೋಡಿ, ನೀನು ಸರಿಯಾಗಿ ಮಾತಾಡ್ತೀರ, ಸರಿಯಾಗಿ ಮಾತಾಡಿದ್ರೆ ಸರಿ ಇರೋದಿಲ್ಲ ಅಂತಂದಾಗ, ಏನೋ ಸರಿ ಇರೋದಿಲ್ಲ, ಒಳ್ಳೆ ಗಾಂಡು ಥರ ಮಾತಾಡ್ತೀರೋ ಅಂತೇಳಿ ನಮ್ರತ ಬೈದೇ ಬಿಡ್ತಾಳೆ. ಆಗ ತಕ್ಷಣ ಕಣ್ಣೀರು ಹಾಕ್ಕೊಂಡು ಹೋಗಿ ಸಂಗೀತ ಬಳಿ ಹೇಳ್ಕೊಂಡಿರ್ತಾನೆ ಎಲ್ಲದನ್ನು ಕೂಡ, ನಮ್ರತ ಹಿಂಗೆಲ್ಲ ಮಾತಾಡಿದ್ಲು ಅಂತೇಳಿ. ನೀನು ಅಲ್ಲಿಗೆ ಹೋಗಲೇ ಬೇಡ, ನೀನು ಇಲ್ಲೇ ಇರು, ನೀನು ಇಲ್ಲೇ ಕೂತ್ಕೋ, ನಾನು ಜೈಲಿಂದ ಆಚೆ ಬರೋ ಗಂಟ ಬಂದಾಮೇಲೆ ನನ್ನ ಜೊತೆ ಇರು, ಅದು ಹೆಂಗೆ ನಿಂತ ಬಂದು ಮಾತಾಡ್ತಾಳೆ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಇಲ್ಲೇ ಇಲ್ಲೇ ಕೂತ್ಕೊಳ್ಳಿ, ಇಲ್ಲೇ ಬಂದು ಕೆಣಕ್ಲಿ, ನೋಡೇ ಬಿಡೋಣ, ಅದು ಅವನು ಅವಳ ಇಲ್ಲ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಸಂಗೀತ ಸವಾಲಾಕಿ ನಿಂತಿದ್ದಾಳೆ. ಪ್ರತಾಪ್ ಪರವಾಗಿ ಈಗ ಸಂಗೀತ, ಸಂಗೀತ ಪರವಾಗಿ ಪ್ರತಾಪ್ ಇಬ್ಬರು ಕೂಡ ಜೋಡಿಯಾಗಿ ನಿಂತಿದ್ದಾರೆ ಅಂತಲೇ ಈಗ ಹೇಳ್ಬೋದು.